ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾ, ಅಮ್ಮಾ ಬಾದ್. ಅಲ್ಹಮ್ದುಲಿಲ್ಲಾ, ನಮ್ಮ ಸೈದಾನಿ ಬೀಬಿ ಅಮ್ಮ ರಹಮತುಲ್ಲಾಹಿ ಅಲೈ ಹುಲ್ಲಳ್ಳಿಯವರ ದರ್ಗಾ ಶರೀಫಿನ ಉರೂಸ್ ಕಾರ್ಯಕ್ರಮವು ಇದೇ 22ನೇ ತಾರೀಕಿನಂದು ಶನಿವಾರ ಸಾಧಾರಣ ಅಸರ್ ಟೈಮಿಗೆ ಇಡೀ ಹುಲ್ಲಳ್ಳಿ ಪ್ರದೇಶ ಮೊತ್ತ ಸಂದಲ್ ಮೆರವಣಿಗೆಯು ಬಂದು ಬಹುಮಾನ್ಯರಾದ ಹಜರತ್ ಸೈದಾನಿ ಬೀಬಿ ದರ್ಗಾ ಶರೀಫ್ನಲ್ಲಿ ಸೇರಿಕೊಂಡು ಪ್ರತ್ಯೇಕ ಪ್ರಾರ್ಥನೆ ಮಾಡಿದ ನಂತರ ಇಡೀ ರಾಜ್ಯಾದ್ಯಂತ ಪ್ರಸಿದ್ಧರಾದ ಖವಾಲಿ ಸಂಘದಿಂದ ದಫ್, ಅದೇ ರೀತಿ ಉತ್ತಮವಾದ ಕಾರ್ಯಕ್ರಮಗಳು ನಡೀತಾ ಇದೆ. ಪ್ರತ್ಯೇಕವಾಗಿ ಮಗರಿಬ್ ನಮಾಜ್ನ ನಂತರ ಸೌಹಾರ್ದ ಸಮಾರಂಭ, ಉರೂಸ್ ಸಂಬಂಧವಾದ ಭಾವೈಕ್ಯತೆಯನ್ನು ಸಾರುವಂತ ಈ ಬಿಬಿಎಮ್ಮ ಉರೂಸ್ ಅಂತ ಹೇಳಿದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಎಲ್ಲಾ ಧರ್ಮೀಯರು ಸೇರಿಕೊಂಡು ಮಾಡುವಂತ ಒಂದು ಸೌಹಾರ್ದತೆಯ ಸಂಕೇತವಾದ ಉರುಸು. ಈ ಉರುಸಿಗೆ ಎಲ್ಲ ಧರ್ಮೀಯರು ಸೇರ್ತಾರೆ. ನಮ್ಮ ಕ್ರೈಸ್ತ ಚರ್ಚಿನ ಪಾದ್ರಿಗಳು ಬರ್ತಾರೆ, ದೇವಸ್ಥಾನದ ಸ್ವಾಮೀಜಿಗಳು ಬರ್ತಾರೆ, ಉಲ್ಮಾ ಶಿರೋಮಣಿಗಳು, ಸಾದಾತುಗಳು ಭಾಗವಹಿಸ್ತಾರೆ. ಇಡೀ ರಾಜ್ಯಾದ್ಯಂತ ಸಾವಿರಾರು ಜನರು ಸೇರುವ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಈ ಸೈದಾನಿ ಬೀಬಿ ಅಮ್ಮನಿಗಾಗಿ ನಾವು ಆಹ್ವಾನಿಸ್ತಾ ಇದ್ದೇವೆ, ಆಮಂತ್ರಣವನ್ನ ನೀಡ್ತಾ ಇದ್ದೇವೆ. ಎಲ್ಲರೂ ಸೇರಿಕೊಂಡು ಈ ಅಮ್ಮನ ಉರುಸನ್ನು ಚಂದ ಕಾಣಿಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಜರತ್ ಹುಸೈನ್ ದಾರಿಮಿ ಹುಲ್ಲಳ್ಳಿ ಈ ದರ್ಗಾ ಶರೀಫಿನ ಉಸ್ತುವಾರಿಯನ್ನ ನೋಡಿಕೊಳ್ತಾ, ಅಲ್ಹಮ್ದುಲಿಲ್ಲಾ, ಇಲ್ಲಿನ ಧಾರಾಳ ಪವಾಡಗಳು, ಕರಾಮತ್ತುಗಳು, ಅದ್ಭುತಗಳು, ರೋಗ ನಿವಾರಣೆ ಇರಬಹುದು, ಅದೇ ರೀತಿ ಹಲವಾರು ಸಮಸ್ಯೆಗಳಿರ್ಬೋದು, ಎಲ್ಲದಕ್ಕೂ ಪರಿಹಾರ ಕೇಂದ್ರವಾದ ಅಮ್ಮನ ಪ್ರೀತಿಗೆ ನೀವೆಲ್ಲರೂ ಪಾತ್ರರಾಗಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲಾ, ನಿಮ್ಮೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ 22ನೇ ತಾರೀಕಿನ ಆ ಸಂದಲ್ಗೂ, ಅದೇ ರೀತಿ ಉರುಸ್ ಕಾರ್ಯಕ್ರಮಕ್ಕೂ, ಸೌಹಾರ್ದ ಸಮಾರಂಭಕ್ಕೂ ಹಲವಾರು ರಾಜಕೀಯ ನೇತಾರರು, ಸ್ವಾಮೀಜಿಗಳು, ಪಾದ್ರಿಗಳು.
ಈಗ ಒಂದು ಸೈಡ್ ಹಾಕ್ಬಿಡ್ತೀನಿ ಸರ್.
ಯಾವ್ದಾರು ಒಂದ್ ಕಡೆ ಹಾಕ್ಬಿಡಿ.
ಇವತ್ತು ಈ ಸರಿ ಏನಂತಂದ್ರೆ ನೀರು ವಿಪರೀತ. ಯಜಮಾನ್ರೆ, ನೀರು ಫಸಲು ಬಿಟ್ಟದ ಇಲ್ಲ ದನ ಕರ ಕುಡಿಯೋಕ್ಕೋಸ್ಕರನ.
ಫಂಕ್ಷನ್ ಮಾಡ್ತಿರಲ್ಲ.
ಅವು ಯಾರು ಫಸಲು ಮಾಡಲ್ಲ.
ಸ್ಟೇಜ್ ಹತ್ರ ಒಬ್ರು SI.
10 ದಿವಸ 20 ದಿವಸ ಕಟ್ಟೋದು ಅಂದ್ಬಿಟ್ರು.
ನಾನು ಅನ್ಸಾರ್ ಅಹಮದ್ ಅಂತ ಹುಲ್ಲಳ್ಳಿ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ.
ಈ ವರ್ಷ 22ನೇ ತಾರೀಕು 2ನೇ ತಿಂಗಳು ಶನಿವಾರರಂದು ಸಂಜೆ 7 ಗಂಟೆಗೆ ನಮ್ಮ ಹುಲ್ಲಹಳ್ಳಿ ಗ್ರಾಮದಲ್ಲಿ ಹಜರತ್ ಸೈದಾನಿಮಾ ದರ್ಗಾದ ಗಂಧದ ಮಹೋತ್ಸವ ಪ್ರತಿ ವರ್ಷದಂತೆ ಏರ್ಪಡಿಸಲಾಗಿದೆ. ಈ ದರ್ಗಾದ ವಿಶೇಷತೆ ಏನಂದರೆ, ಇದು ಭಾವೈಕ್ಯತೆ. ಎಲ್ಲ ಧರ್ಮದವರು ಇಲ್ಲಿ ಬಂದು ಪೂಜೆ ಮಾಡಿ ಇಲ್ಲಿ ಆಶೀರ್ವಾದ ಪಡೆದು ಹೋಗ್ತಾರೆ. ಇದು ಭಾವೈಕ್ಯತೆ ಸಮಾರಂಭದ ಕಾರ್ಯಕ್ರಮವಾಗಿದ್ದು, ಇದನ್ನು 2020ನೇ ಇಸ್ವಿ, 25ನೇ ಇಸ್ವಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ.